ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ರಾಮಾಚಾರಿ ಎಂಟ್ರಿ ಆಗೋದ್ರ ಜೊತೆಗೆ ಇಲ್ಲಿ ವಿಶೇಷ ಅತಿಥಿಯ ಎಂಟ್ರಿ ವಿಶೇಷ ರೀತಿಯ ಒಂದು ಬಿಗ್ ಟ್ವಿಸ್ಟನ್ನು ಕೊಡ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಅಮ್ಮು ಕೆಡ್ಡಾಗೆ ಬಿದ್ದೇ ಬಿಟ್ಲು. ಹಾಗಿದ್ರೆ ಏನಾಯಿತು ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ರಿಪೋರ್ಟ್ ಯಾವಾಗ ವಿರುದ್ಧವಾಗಿ ಬಂತು ಅಂದರೆ ಆರಾಧನಾ ವಿರುದ್ಧವಾಗಿ ರೇಷ್ಮಾ ಪರವಾಗಿ ಪಾಸಿಟಿವ್ ರಿಪೋರ್ಟ್ ಬಂತು, ಆಗಲೇ ಡಿಸೈಡ್ ಮಾಡ್ಕೊಂಬಿಟ್ಲು. ಅವಳೊಂದು ಮಾತು ಕೊಟ್ಟಿದ್ಲು, ನಾನೇನಾದರೂ ರಿಪೋರ್ಟ್ ಪಾಸಿಟಿವ್ ಬಂದರೆ ಖಂಡಿತವಾಗ್ಲೂ ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ, ನನ್ನ ಗಂಡನ ನಿನಗೆ ಬಿಟ್ಕೊಟ್ಟು ಹೋಗ್ತೀನಿ ಅಂತ. ಅದೇ ಮಾತಿನ ಮೇಲೆ ನಿಂತ್ಕೊಳ್ಳೋಕೆ ಸಿದ್ಧವಾಗಿದ್ದಾಳೆ ಆರಾಧನಾ. ಅದೇ ಕಾರಣಕ್ಕೆ ಇಲ್ಲಿ ಆರಾಧನಾ ತನ್ನ ಗಂಡನ್ನ ರೇಷ್ಮಾಗೆ ಮದುವೆ ಮಾಡಿಸ್ಬೇಕು, ಇದೇ ನನ್ನ ಕೊನೆಯ ಆಸೆ ಅಂತ ಹೇಳಿ ಮದುವೆ ಮಾಡಿಸಿ ಮನೆಯಿಂದ ಹೋಗ್ತೀನಿ, ಮತ್ತೆ ದೇವಸ್ಥಾನಕ್ಕೆ ಹೋದ್ಮೇಲೆ ಮನೆ ಕಡೆ ತಿರುಗೂ ನೋಡೋದಿಲ್ಲ ಅಂತ ಹೇಳ್ತಾಳೆ. ಈ ಮಾತು ಎಲ್ರಿಗೂ ಕೂಡ ಶಾಕ್ ತರಿಸುತ್ತೆ. ಅಮ್ಮಗಂತೂ ದೊಡ್ಡ ಶಾಕ್ ಆಗುತ್ತೆ. Because ನಿಜವಾಗ್ಲೂ ತನ್ನ ಗಂಡನ್ನ ಬಿಟ್ಕೊಟ್ಟು ಹೋಗ್ತಾಳ, ಅಬ್ಬಬ್ಬ, ನಿಜವಾಗ್ಲೂ ನಂಬೋಕೆ ಅಸಾಧ್ಯ ಅಂತ. ಈ ಕಡೆ ರೇಷ್ಮಾಗೂ ಅನ್ಸತ್ತೆ, ಯಾವತ್ತೋ ಒಂದಿನ ನನಗೆ ತಿರುಗಿ ಬೀಳ್ತಾನೆ ಅಂತ ಅಂದ್ಕೊಂಡಿದ್ರೆ ಈ ರೀತಿ ನಂಬಿ ಗಂಡನ್ನೇ ತ್ಯಾಗ ಮಾಡಿ ಹೋಗ್ತಿದ್ದಾಳಲ್ಲ, ನಿಜವಾಗ್ಲೂ ಈ ರೀತಿ ಅವ್ರು ಇರ್ತಾರಾ ಅಂತ ಅನ್ನಿಸ್ತಿದ್ರೆ ನಂದನ್ಗೆ ಇದು ಯಾವುದು ಕೂಡ ನ್ಯಾಚುರಲ್ ಅನ್ನಿಸ್ತಲ್ಲ. ನ್ಯಾಚುರಲ್ ಆಗಿ ಯಾರು ಕೂಡ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಬಟ್ ಆರಾಧನಾ ಮಾಡ್ತಿದ್ದಾಳೆ. ಹಾಗಾಗಿ ಇದೆಲ್ಲವೂ ಕೂಡ ಆರ್ಟಿಫಿಷಿಯಾಲಿಟಿ ಇರ್ಬೋದು ಅಂತ ನಂದನ್ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ. ಧರ್ಮೇಂದ್ರ ಪ್ರಧಾನ್ ಸಾವಿತ್ರಿ ಅವರಂತೂ ಕೈ ಕಟ್ಟ ಹಾಕ್ದಾಗ ಆಗ್ಬಿಟ್ಟದ. ಧರ್ಮೇಂದ್ರ ಪ್ರಧಾನ್ಗೆ ಮದುವೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ಆದ್ರೆ ತನ್ನ ಸೊಸೆ ತನ್ನ ಬದುಕನ್ನು ಕತ್ತಲು ಮಾಡಿ ತಾನುರ್ದು ಈ ಮನೆಗೆ ಬೆಳಕು ಕೊಡಬೇಕು ಅಂದ್ಕೊಂಡಿದ್ದಾಳೆ. ಈ ಒಂದು ಮನೆ ಮರ್ಯಾದೆ ಬೀದಿಲಿ ಹರಾಜು ಹಾಕ್ಬಾರ್ದು, ಮನೆ ಮರ್ಯಾದೆನ ಕಾಪಾಡಬೇಕು ಅಂತ ಸೊಸೆಯಾಗಿ ಇಷ್ಟೆಲ್ಲ ಮಾಡ್ತಿರ್ಬೇಕಿದ್ರೆ ತನ್ನ ಪ್ರೀತಿ ಮಾಡಿದ ಹುಡುಗನ್ನ ಮದುವೆ ಆಗಿ ಗಂಡನ್ನ ಇನ್ನೂ ಬಾಕಿಗೆ ಬಿಟ್ಕೊಡ್ಬೇಕಿದ್ರೆ ಆಕೆ ಮನಸ್ಸು ಎಷ್ಟು ಹಸಿಯಾಗಿರಬೇಕು. ಇಲ್ಲ, ಅವಳ ಮಾತುಗಳು ನನ್ನ ಕಟ್ಟಾಕ್ಬಿಟ್ಟಿದೆ, ಹಾಗಾಗಿ ನನ್ನ ಮದುವೆಗೆ ಹೋಗೇ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಅತ್ತ ಕಡೆ ಸಾವಿತ್ರಿ ಅವ್ರಿಗೆ ಮದುವೆಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಸೊಸೆ ಅಂತ ಒಪ್ಕೊಂಡಿದ್ದಾರೆ. ಆರಾಧನಾ ಜಾಗದಲ್ಲಿ ಬೇರೆ ಯಾರನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತನ್ನ ಮಗನ ಮೇಲೆ ಭಾರಿ ನಂಬಿಕೆ ಇಟ್ಕೊಂಡಿದ್ದಾಳೆ ಇಟ್ಕೊಂಡಿದ್ದಾರೆ ಸಾವಿತ್ರಿಯವರು. ನಿಜ ಹೇಳಬೇಕು ಅಂದರೆ ಅವ್ರ ನಂಬಿಕೆ ಹುಸಿ ಆಗತ್ತಾ ಅನ್ಸುತ್ತೆ, ಖಂಡಿತ ಇಲ್ಲ ಅಂತ ಕೂಡ ಅನ್ಸುತ್ತೆ. ಹಾಗಿದ್ರೆ ಸಾವಿತ್ರಿ ಅವರು ಅಂದ್ಕೊಂಡಾಗೆ ಅವರ ಮಗ ತಪ್ಪು ಮಾಡಿಲ್ವಾ? ಹಾಗಿದ್ರೆ ರಿಪೋರ್ಟ್ ಹೇಗೆ ಬಂತು? ಖಂಡಿತ ಸಾವಿತ್ರಿ ಅವರು ಹೇಳುವಾಗೆ ಅವ್ರ ಮಗ ತಪ್ಪು ಮಾಡಿಲ್ಲ, ರಿಪೋರ್ಟ್ ಕೂಡ ಫೇಕ್, ಇದೆಲ್ಲವೂ ಕೂಡ ಅಮ್ಮು ಆಟ.
ಆದರೆ ಈ ಆಟನ ನಂಬಿದಾಗೆ ನಟಿಸ್ತಿರೋದು ಮಾತ್ರ ಆರಾಧನಾ. ಖಂಡಿತ ಆರಾಧನಾ ದೊಡ್ಡ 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 ಕೆಡ್ಡ ಹಳ್ಳನೇ ತೋಡಿದಾಳೆ ಬೀಳ್ಸೋದಕ್ಕೆ. ಇಲ್ಲಿ ಅಮ್ಮು, ಗಣಪತಿ ಅಂಕಲ್, ನಂದನ್ ಹಾಗೆ ರೇಷ್ಮಾ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಆ ಕೆಡ್ಡಕ್ಕೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದರ ಸುಳಿವೇ ಸಿಗದಿರೋ ಅಮ್ಮು ಮನೇಲಿ ಮದುವೆಗೆ ಹೋಗಬೇಕು ಅಷ್ಟರಲ್ಲಿ ಆರಾಧನನ ಕೆಡು ಬೀಳಿಸಿ ಕೇಕೆ ಹಾಕಿ ಚೀಮಾರಿ ಹಾಕಿ ನಕ್ಕಿ ವ್ಯಂಗ್ಯ ಮಾಡಿ, ಪಾಪ ನಿನ್ನನ್ನು ಎದುರಿಸ್ಬೇಕಲ್ವ, ಯಾವಾಗಲೂ ಹೇಳ್ತಾ ಇದ್ದೆ ಬಿದ್ದರೆ ನನ್ನ ಗಂಡ ಇದ್ದಾನೆ ಎದುರಿಸೋಕ್ಕೆ ಅಂತ. ಪಾಪ ಈಗ ಯಾರಿದ್ದಾರೆ, ಪಾಪ ಪಾಪ ನೀನು ನೋಡಿದ್ರೆ ಪಾಪ ಅನ್ಸುತ್ತೆ, ಬಾ ಎದ್ದೇಳು. ಆದರೂ ನಿಜವಾಗ್ಲೂ ನಿನ್ನ ಗಂಡನ ಬಿಟ್ಟು ಹೋಗ್ತಿದ್ಯಾ? ಯಾರಾದ್ರೂ ಈ ರೀತಿ ಮಾಡ್ತಾರಾ? ನಂಬೋದೇ ಕಷ್ಟ ಆಗ್ತಿದೆಯಲ್ಲ ಅಂತ ಕೇಳ್ತಿದ್ದಾರೆ ಅಮ್ಮ. ಆದರೆ ನಾನು ಮಾಡ್ತಿದ್ದೇನಲ್ವಾ, ಖಂಡಿತವಾಗ್ಲೂ ನನ್ನ ಗಂಡನ ಬಿಟ್ಟು ಹೋಗ್ತಿದ್ದೀನಿ ಅಂತ ಆರಾಧನಾ ಹೇಳ್ತಾಳೆ. ಆದರೆ ಒಂದು ತಿಳ್ಕೊ, ಈ ಮನೆಯಿಂದ ಆಚೆ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಈ ಮನೆ ಒಳಗಡೆ ಎಂಟ್ರಿ ಕೊಡೋ ಹಾಗಿಲ್ಲ ನೀನು. ಒಮ್ಮೆ ಈ ಮನೆ ಸಂಬಂಧನ ಕಟ್ಕೋಬೇಕು ನೀನು, ಇನ್ನು ಮುಂದೆ ಈ ಮನೆ ಕಡೆ ಬರೋ ಹಾಗಿಲ್ಲ ಅಂತ ಷರತ್ತು ಹಾಕ್ತಾಳೆ ಅಮ್ಮು. ಈ ಕಡೆ ಆರಾಧನಾ ಕೂಡ ಸೂಕ್ಷ್ಮವಾಗಿ ಒಂದು ಮಾತನ್ನ ಹೇಳ್ತಾಳೆ, ಖಂಡಿತವಾಗ್ಲೂ ಸುಶಾಂತ್ ಅವರ ಮದುವೆ ಆಯಿತು ಅಂದರೆ ಇವತ್ತು ರೇಷ್ಮಾ ಜೊತೆ ಖಂಡಿತವಾಗ್ಲೂ ಈ ಮನೆ ಕಡೆ ತಿರುಗಿ ನೋಡೋದಿಲ್ಲ ಅಂತ. ಅದರರ್ಥ ಮದುವೆ ನಡ್ ನಡೆಸ್ಬೇಕು, ಮದುವೆ ನಡೆಯುತ್ತೆ ಅಂತ ಹೇಳಿ ಸಿದ್ಧತೆ ಮಾಡ್ಕೊಂಡಿರೋದು ಆರಾಧನಾ. ಇಲ್ಲಿ ಸುಶಾಂತ್ ಒಪ್ಪದೇ ಇದ್ದಾಗ ಆಣೆ ಹಾಕಿ ಕಟ್ಟಾಕಿರೋದು ಆರಾಧನಾ. ರೇಷ್ಮಾಗೆ ಮದುಮಗಳು ಅಂತ ಹೇಳಿ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ, ಎಲ್ಲ ಕೂಡ ಸರಿ ಹೋಗುತ್ತೆ, ಸುಶಾಂತ್ ನಿನ್ನ ಬದುಕಲ್ಲಿ ಬರ್ತಾನೆ ಅಂತ ಆಸೆ ಹುಟ್ಟಿಸಿರೋದು ಆರಾಧನಾ. ಆದರೆ ಈ ಮಾತು ಯಾಕೆ ಹೇಳ್ತಿದ್ದಾಳೆ? ಮದುವೆ ಆದರೆ ಅನ್ನೋ ಪದ ಯಾಕೆ ಬರುತ್ತೆ ಅಲ್ಲೇ ಗೊತ್ತಾಗ್ತದೆ. ಅವಳ ಇಂಟೆನ್ಷನ್ ಮದುವೆ ನಡೆಸೋದಲ್ಲ, ಮದುವೆ ದಿನ ಮುಖವಾಡನ ಕಳ್ಚಿಡೋದು. ಅದೇ ಕಾರಣಕ್ಕೆ ಆರಾಧನಾ ಆ ಒಂದು ಮಾತನ್ನ ಹೇಳ್ತಿದ್ದಾಳೆ, ಮದುವೆ ನಡೆದ್ರೆ ಖಂಡಿತ ಬರುವುದಿಲ್ಲ ಅಂತ. ಆದರೆ ಒಂದು ಸೂಕ್ಷ್ಮತೆ ಅಮ್ಮುಗೆ ಅರ್ಥನೇ ಆಗಲಿಲ್ಲ. ಜೊತೆಗೆ ಹೋಗ್ಬೇಕಾದ್ರೂ ಆರಾಧನಾ ಮನಸ್ಸಲ್ಲಿ ಬೇರೆ ಏನೋ ಇತ್ತು, ಅಮ್ಮುಗೆ ಟಕ್ಕರ್ ಕೊಡೋ ಹಾಗಿತ್ತು. ಆದರೆ ನಾನು ಸೋತೆ ಅಂತ ಒಪ್ಕೊಂಡ್ಲು, ನನ್ನ ಚಾಲೆಂಜಲ್ಲಿ ಸೋತ್ಬಿಟ್ಟೆ ಅಂತ ಸೋಲನ್ನು ಅಕ್ಸೆಪ್ಟ್ ಮಾಡಿಕೊಂಡ್ಲು ಆರಾಧನಾ. ಇದರಿಂದ ಅಮ್ಮಗೆ ಫುಲ್ ಖುಷಿಯೋ ಖುಷಿ. ಜೊತೆಗೆ ಇಲ್ಲಿ ಮನೆಯವರು ಎಲ್ಲರೂ ಕೂಡ ಮದುವೆ ಮನೆ ಕಡೆಗೆ ಹೋಗಬೇಕಾಗಿದೆ, ಮದುವೆ ಮಂಟಪದಡೆಗೆ ಹೋಗಬೇಕಾಗಿದೆ. ದೇವಸ್ಥಾನಕ್ಕೆ ಮದುವೆಗೆ ಹೋಗ್ತಿದ್ದಾರೆ ಸುಶಾಂತ್ ಮತ್ತು ರೇಷ್ಮಾ ಹಸ್ಮಣೆ ಮೇಲೆ ಕೂತಿದ್ರೆ, ಈ ಕಡೆ ಪುರೋಹಿತರು ಎಲ್ಲರೂ ಇದ್ದಾರೆ. ಅಂತರ್ಪಟ ಕಂಪ್ನಿ ತುಂಬ ಸರಳವಾಗಿ ಎಲ್ಲವನ್ನ ಕೂಡ ಅರೇಂಜ್ ಮಾಡಿದೆ. ರೇಷ್ಮಾ ಮತ್ತು ಸುಶಾಂತ್ ಹಾರ ಬದಲಾಯಿಸ್ಕೋಬೇಕು. ರೇಷ್ಮಾ ಬದಲಾಯಿಸ್ಕೊಂಡ್ರೆ ಸುಶಾಂತ್ ಬದಲಾಯಿಸ್ಕೊಳ್ಳೋಕೆ ಮುಂದಾಗ್ತಿಲ್ಲ. ಆರಾಧನಾನೇ ಮುಂದೆ ನಿಂತು ಬದಲಾಯಿಸಿಸ್ತಾಳೆ. ನಂತರ ಶ ಕೆಲವು ಶಾಸ್ತ್ರಗಳಾಗುತ್ತೆ. ತೆಂಗಿನಕಾಯಿ ತೊಗೊಂಡು ಮಾಮ ಅಂತ ಹೇಳಿ ಪುರೋಹಿತರು ಕಳಿಸಿದಾಗ ಆರಾಧನಾ ತೊಗೊಂಡು ಬರಲಿಕ್ಕೆ ಹೋಗ್ತಾಳೆ. ಆದರೆ ಅಲ್ಲಿಗೆ ಮಹೇಶ್ ಅವ್ರು ಹೋಗುತ್ತೆ ಜ್ಯೂಸ್ ತೊಗೊಂಡು. ತಗೋ ಆರಾಧನಾ ಜ್ಯೂಸ್ ಕುಡಿ, ಪಾಪ ತುಂಬ ಟಯರ್ಡ್ ಆಗಿರ್ತೀಯ ಅಲ್ವಾ? ಗಂಡನ ಮದುವೆ ಅಂದರೆ ಅಷ್ಟು ಸುಲಭನ ಓಡಾಡೋದು? ಎಷ್ಟು ಓಡಾಟ ಇರತ್ತೆ ನಿಜವಾಗ್ಲೂ. ನಾನು ಎಲ್ಲೂ ಕೇಳಿಲ್ಲ, ನೋಡಿಲ್ಲ. ತನ್ನ ಗಂಡನ ಮದುವೆಗೆ ಇಷ್ಟು ಮಟ್ಟಕ್ಕೆ ಓಡಾಡ್ತಿದ್ಯಾ? ಮದುವೆ ಆದ ನಂತರ ಗಂಟು ಮೂಟೆ ಕಟ್ಕೊಂಡು ನಮ್ಮ ಜೊತೆ ಬರಬೇಕು, ನಮ್ಮ ಮನೆ ತರ್ತಿರುತ್ತೆ ನಿನಗೆ. ಆದರೆ ಮನೆಗೆ ಬಂದರೆ ಗಂಡ ಬಿಟ್ಟವಳು ಹಾಗೆ ಹೀಗೆ ಅಂತ ಸುತ್ತಮುತ್ತ ಜನ ಎಲ್ಲ ಆಡ್ಕೋತಾರೆ, ಬೇರೆ ದೃಷ್ಟಿಯಲ್ಲೇ ನೋಡ್ತಾರೆ. ಆದರೆ ಹೊರಗಡೆ ಹೋಗಿ ಕೆಲಸ ಮಾಡಿಬಿಟ್ರೆ ಯಾವುದು ಕೂಡ ಮನಸ್ಸಲ್ಲಿ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ ಮಹೇಶ್. ಅಲ್ಲೇ ಹೇಳ್ತಿದ್ದಾರೆ ಸೂಕ್ಷ್ಮವಾಗಿ, ನಮ್ಮ ಮನೆಗೆ ಬಂದಮೇಲೆ ನನ್ನನ್ನು ಸಾಕಬೇಕು, ನೀನು ಕೆಲ್ಸಕ್ಕೆ ಹೋಗಬೇಕು ಅಂತ. ಇದರಿಂದ ಆರಾಧನೆಗೆ ಕೋಪ ಬರುತ್ತೆ, ಬಟ್ ಸೈಲೆಂಟ್ ಆಗಿದ್ದಾಳೆ. ರೇವತಿಯವರು ಕೂಡ ಮದುವೆಗೆ ಬಂದಿದ್ದಾರೆ. ನಂತರ ಈ ಕಡೆ ಸುಶಾಂತ್ಗೆ ಇಷ್ಟ ಇಲ್ಲ, ಬಲವಂತವಾಗಿ ಮದುವೆ ಮಾಡ್ಕೋಬೇಕಾಗಿದೆ ಆರಾಧನಾಗಾಗಿ. ನಂತರ ಮುಹೂರ್ತದ ಸಮಯ ಮೀರ್ತದೆ. ತಾಳಿ ಕಟ್ಟೋ ಶಾಸ್ತ್ರ ಆಗಲಿ ಅಂತ ಮಹೇಶ್ ಅವರು ಹೇಳ್ತಿದ್ದಾಗೆ ಈ ಕಡೆ ಆರಾಧನಾ ಎಲ್ರಿಗೂ ಕೂಡ ಅಕ್ಕಿಕಾಳು ಎಲ್ವನ ಕೂಡ ಕೊಟ್ಕೊಂಡು ಬರಬೇಕಿದ್ರೆ, ಅಕ್ಷತೆ ಕೊಟ್ಕೊಂಡು ಬರಬೇಕಿದ್ರೆ, ಅಮ್ಮು ಇವತ್ತು ಪಾಪ ಸೋತೋಗ್ತಾ ಇದೆಯಾ ನೀನು, ನಿನ್ನನ್ನು ಇವತ್ತು ಸೋಲಿಂದ ಯಾರು ಕೂಡ ತಪ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಖಂಡಿತ ಸಾಧ್ಯ ಇದೆ. ರಾಮಾಚಾರಿ ರೆಬಲ್ ಎಂಟ್ರಿ ಕೊಡ್ತಿದ್ದಾರೆ. ರಾಮಾಚಾರಿ ಬರ್ತಿದ್ದಾಗ ಎಲ್ರಿಗೂ ಶಾಕ್ ಆಗ್ತದೆ. ಆದರೆ ಆರಾಧನೆಗೆ ಶಾಕ್ ಆಗ್ತಿಲ್ಲ. Because ಇಲ್ಲಿ ರೇಷ್ಮಾ ಬಂಡವಾಳನ ಕಳ್ಚಿಡೋಕ್ಕೋಸ್ಕರನೇ ರಾಮಾಚಾರಿ ಬಂದಿರೋದು. ಬಂದಿದ್ದೆ ರೇಷ್ಮಾ ಬಂಡವಾಳನ ಕಳ್ಚಿಟ್ಟು ರೆಡ್ ಹ್ಯಾಂಡಾಗಿ ಹಿಡ್ದು ಕೊಡ್ತಿದ್ದಾರೆ. ಹಿಡ್ದುಕೊಟ್ಟು ಈ ಕಡೆ ಸುಶಾಂತ್ ಮದುವೆನ ನಿಲ್ಲಿಸ್ತಿದ್ದಾರೆ. ಅದ್ರ ಮುಖಾಂತರ ನಿಜವಾಗ್ಲೂ ಕೂಡ ಆರಾಧನಾ ಸುಶಾಂತ್ ಅದೇ ಮಂಟಪದಲ್ಲಿ ಮದುವೆ ಆಗ್ಬಿಡುತ್ತೆ, ಇಬ್ಬರು ಮದುವೆ ಅಂತ ಕಾದು ನೋಡಬೇಕಾಗಿದೆ. ಹೇಗೂ ಅಪ್ಪ ಅಮ್ಮ ಮದುವೆ ನೋಡಿರಲಿಲ್ಲ. ಸುಶಾಂತ್ ಆರಾಧನಾ ಮದುವೆ ಆದರೆ ಅಚ್ಚರಿ ಇಲ್ಲ. ಧರ್ಮೇಂದ್ರ ಪ್ರಧಾನ್ ಸಾವಿತ್ರಿ ಅವ್ರಿಗೆ ಖುಷಿ ಆಗ್ತದೆ, ಸುಶಾಂತ್ಗೆ ದಿಲ್ ಖುಷಿ ಆಗ್ತದೆ, ಅಮ್ಮಗೆ ತಲೆ ಕೆಟ್ಟೋಗ್ತದೆ, ನಡಗ್ತದೆ, ಎದೆ ನಡಗ್ತದೆ. ಈ ಕಡೆ ರೇಷ್ಮಾ ಬಟಾ ಬೈಲಾಗೋದ್ರ ಜೊತೆಗೆ ರೇಷ್ಮಾನೇ ಇದಕ್ಕೆಲ್ಲ ಕಾರಣ ಅಮ್ಮು ಅಂತ ಹೇಳಿ ಅಮ್ಮು ಮುಖವಾಡನ ಕಳ್ಚಿಟ್ರು ಕೂಡ ಆಶ್ಚರ್ಯ ಇಲ್ಲ. ಧರ್ಮೇಂದ್ರ ಪ್ರಧಾನ್ ಏನಾದರೂ ಸತ್ಯ ಗೊತ್ತಾದರೆ ಏನು ಮಾಡ್ಬೋದು ಅಮ್ಮುಗೆ? ಖಂಡಿತ ಮನೆಯಿಂದ ಹೊರದಬ್ತಾರ, ಕಪಾಳಕ್ಕೆ ಬಾರಿಸ್ತಾರ, ಕಾರಣ ಏನು ಅಂತ ಕೇಳ್ತಾರೆ. ಅದ್ರ ಜೊತೆಗೆ ಅಮ್ಮುವನ ಹಿಂದಿನ ಸತ್ಯ ಬಟ ಬಯಲಾಗುತ್ತೆ, ಹಿಂದಿನ ರಹಸ್ಯ ಬಿಚ್ಕೊಡುತ್ತೆ.
ಈ ಕಡೆ ತನ್ನ ಸೊಸೆ ಬಗ್ಗೆ ಅಭಿಮಾನ ಜಾಸ್ತಿ ಆಗುತ್ತೆ. ಸುಶಾಂತ್ ಆರಾಧನಾ ಮದುವೆನ ರಾಮಾಚಾರಿ ಪೌರೋಹಿತ್ಯದಲ್ಲಿ ಮನೆಯವರ ಮುಂದೆ ಸಮ್ಮುಖದಲ್ಲಿ ಮದುವೆ ನಡೆಯುತ್ತೆ ಅಂತ ಅನಿಸುತ್ತೆ. ಏನಾದರೂ ರೇಷ್ಮಾ ಸಿಕ್ಕಿ ಅಮ್ಮು ಮುಖವಾಡ ಕಳ್ಸಿಡ್ಲಿಲ್ಲ ಅಂದರೆ ಅಮ್ಮು ಆರಾಧನಾ ಆಟ ಮತ್ತೆ ಶುರುವಾಗತ್ತೆ. ಆರಾಧನೆಗೆ ಗೆಲುವು, ಅಮ್ಮುಗೆ.